ಧರಣಿ ಮಂಡಲ ಮಧ್ಯದೊಳಗೆ ಭವ್ಯ ಭಾರತವೆಂಬ ದೇಶದೊಳಿರುವ ಮೋದಿ ಎಂಬ ಭಕ್ತನ ಪರಿಯನೆಂತೂ ಪೇಳ್ವೆನು. ಹಸುಗಳಂತಹ ಮುಗ್ಧ ಜನರ ಸೇವೆಯ ಸಂಕಲ್ಪ ತೊಟ್ಟು ಸಿದ್ಧಗೊಂಡ ಮೋದಿ ತಂಡದ ಕತೆಯ ಹೇಳುವೆ ಕೇಳಿರಿ. ಬೆಳಕು ಕಾಣದೆ ಬಳಲುತ್ತಿದ್ದ ಬಡವರ ಕೂಗಾಲಿಸಿ ಸೌಭಾಗ್ಯ ಯೋಜನೆಯ ಅಡಿಯಲ್ಲಿ ಹರಿಸಿದರು ಬೆಳದಿಂಗಳು. ಕೊರಗುತ್ತಿದ್ದರು ಹೆಂಗಳೆಯರು, ಅಡುಗೆ ಮನೆಯಲ್ಲಿ ಸೊರಗುತ್ತಿದ್ದರು. ಉಜ್ವಲ ಯೋಜನೆ ಕೊಟ್ಟ ಮೋದಿಗೆ ಎಲ್ಲರ ಹರಸಿದರ್ ಹರುಷದಿ. ಅಮ್ಮಗಳಿರ ಅಕ್ಕಗಳಿರ ಮೋದಿ ನಮ್ಮವನೆಂದು ತಿಳಿಯಿರಿ. ಕೊಟ್ಟ ಭಾಷೆ ತಪ್ಪಲಾರನು ನಿಷ್ಠೆಯಿಂದ ದುಡಿವನು. ಗಂಗೆ ಬಾರೆ ಗೌರಿ ಬಾರೆ ತಾಯಿ ಗರ್ಭದಿ ಜನಿಸಿ ಬಾರೆ, ಹಕ್ಕಿನಿಂದ ಹುಟ್ಟಿ ಬಾರೆ ಆಗು ನೀ ವಿದ್ಯಾದರೆ. ಒಂದು ಭಿನ್ನಹ ಜನರೇ ಕೇಳಿ ಮೋದಿ ನಮ್ಮವನೆಂದು ತಿಳಿಯಿರಿ. ಒಂದು ನಿಮಿಷದಿ ಓಟು ಕೊಟ್ಟು ಮತ್ತೆ ಮೋದಿಯ ಗೆಲ್ಲಿಸಿರಿ. ಕೊಚ್ಚೆವಿದೆಕೋ ಮಾಲಿನ್ಯವಿದೆಕೋ ಸ್ವಚ್ಛಗೊಳಿಸದೆ ಬಿಟ್ಟಿರೇಕೋ, ಸ್ವಚ್ಛ ಭಾರತ ಮಾಡುವೆ ಸಮೃದ್ಧ ಭಾರತ ಮಾಡುವೆ. ಶೌಚಾಲಯವನ್ನು ಕಟ್ಟಿಬಿಟ್ಟರು, ಜೀವ ವಿಮೆಯನ್ನು ಕೈಗೆ ಕೊಟ್ಟರು, ನುಡಿದಂತೆ ನಡೆದ ಮೋದಿಗೆ ಮೆಚ್ಚಿದನು ಪರಮಾತ್ಮನು. ಒಂದು ಭಿನ್ನಹ ಜನರೇ ಕೇಳಿ ಮೋದಿ ನಮ್ಮವನೆಂದು ತಿಳಿಯಿರಿ. ಒಂದು ನಿಮಿಷದಿ ಓಟು ಕೊಟ್ಟು ಮತ್ತೆ ಮೋದಿಯ ಗೆಲ್ಲಿಸಿರಿ. ನಮ್ಮ ದೇಶದ ಗಡಿ ಪ್ರದೇಶದೊಳ್ ಶತ್ರು ರಾಷ್ಟ್ರಗಳೆಂಬ ಉಗ್ರರು ಅಬ್ಬರಿಸಿ ಹಸಿ ಹಸಿದು ಗಡಿಯ ಕಿಬ್ಬಿಯಲಿ ತಾವಿದ್ದರು. ಯೋಧ ಪಡೆಯೂರ ಬಸದಿಂದ ಯುದ್ಧಕ್ಕಾಗಿ ಸಿದ್ಧಗೊಂಡಿತು. ತವಕದಲ್ಲಿ ತಡವ ಮಾಡದೆ ಸರ್ಜಿಕಲ್ ಸ್ಟ್ರೈಕ್ ನಡೆಸಿತು. ದೇಶದೊಳಗಡೆ ಭ್ರಷ್ಟರಿಹರು ಸಿಡಿದು ರೋಷದಿ ಗುಡುಗುತಿಹರು. ಮಹಾಗಠಬಂಧನ್ ಎಂಬುವ ಸಂಚು ನಡೆಸಿದ ವ್ಯಾಘ್ರರು. ಒಂದು ಭಿನ್ನಹ ಜನರೇ ಕೇಳಿ ಮೋದಿ ನಮ್ಮವನೆಂದು ತಿಳಿಯಿರಿ. ಒಂದು ನಿಮಿಷದಿ ಓಟು ಕೊಟ್ಟು ಮತ್ತೆ ಮೋದಿಯ ಗೆಲ್ಲಿಸಿರಿ. ಕೊಟ್ಟ ಭಾಷೆಯ ತಪ್ಪಲಾರನು, ಕೆಟ್ಟ ಯೋಚನೆ ಮಾಡಲಾರನು, ಮೋದಿ ನಿಷ್ಠೆಗೆ ಶರಣು ಎನ್ನುವೆ ಕಟ್ಟ ಕಡೆಗಿದು ಖಂಡಿತ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು, ಮೆಚ್ಚನ ಪರಮಾತ್ಮನು, ಮೆಚ್ಚನ ಪರಮಾತ್ಮನು.